ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ದಾವಣಗೆರೆಗೆ ನೇರ ಸಂಚಾರಕ್ಕಾಗಿ ಕೆಎಸ್‌ಆರ್‌ಟಿಸಿ ನೂತನ ಫ್ಲೈ ಬಸ್ ಸೇವೆಗೆ ಸಾರಿಗೆ ಸಚಿವ ರಾಮಲಿಂಗರೆಡ್ಡಿ ಇಂದು ಚಾಲನೆ ನೀಡಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಬಳಿಯ ಕೆಐಎಬಿನಿಂದ ದಾವಣಗೆರೆಗೆ ಪ್ರತಿದಿನ 2 ಫ್ಲೈ ಬಸ್ಗಳು ಸಂಚರಿಸಲಿವೆ. ಈ ಬಸ್ಗಳು ತುಮಕೂರು ಮತ್ತು ಚಿತ್ರದುರ್ಗ ಬೈಪಾಸ್ ಮಾರ್ಗವಾಗಿ ಪ್ರಯಾಣಿಸಲಿವೆ ಎಂದು ಸಾರಿಗೆ ಇಲಾಖೆ ತಿಳಿಸಿದೆ. ಏರ್ಪೋರ್ಟ್ಗೆ ಬರುವ ಮತ್ತು ಏರ್ಪೋರ್ಟ್ನಿಂದ ತೆರಳುವ ಪ್ರಯಾಣಿಕರ ಅನುಕೂಲಕ್ಕಾಗಿ ಈ ನೂತನ ಫ್ಲೈ ಬಸ್ ಸೇವೆ ಆರಂಭಿಸಲಾಗಿದೆ. ಈ ಬಸ್ಗಳಲ್ಲಿ ಶೌಚಾಲಯ ಸೇರಿದಂತೆ ಅತ್ಯಾಧುನಿಕ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಇಲ್ಲಿಯವರೆಗೆ ಮೈಸೂರು, ಮಡಿಕೇರಿ, ಕುಂದಾಪುರ ಸೇರಿದಂತೆ ಕೆಲವು ನಗರಗಳಿಗೆ ಮಾತ್ರ ಫ್ಲೈ ಬಸ್ ಸೇವೆ ಲಭ್ಯವಿತ್ತು. ಈಗಿನಿಂದ ಹೆಚ್ಚುವರಿಯಾಗಿ ದಾವಣಗೆರೆಯತ್ತವೂ ನೇರ ಸಂಪರ್ಕ ಕಲ್ಪಿಸಿದೆ.
ಇದು ಡೆಲ್ಲಿ ಹೋಗಿದ್ದೆ ಅಣ್ಣ, ಅಲ್ಲಿಂದ ಬಂದೆ.
ಸರ್ ಒಂಚೂರು ಎಲ್ಲ ಸ್ವಲ್ಪ ಪ್ಯಾಸೆಂಜರ್ ಸ್ವಲ್ಪ ಬಾಕ್ಸ್ ತೋರಿಸ್ಬಿಟ್ರೆ ಸ್ವಲ್ಪ ಚೆನ್ನಾಗಿರೋದು ಸರ್, ಸ್ವಲ್ಪ ಪ್ಲೀಸ್.
ಹಾಂ, ಕೊಟ್ಟಿದ್ದೀನಿ. Thank you ಅಣ್ಣ.
ಸರ್ ಒಂದು ನಿಮಿಷ, ಒಂದು ನಿಮಿಷ ಸರ್. ಸರ್ ಒಂದು ಕೊಡೋ ಥರ ಒಂದು MD sir ಅಲ್ಲೇ ರೀ sir, please sir. Passenger please ಈ ಕಡೆ sir please. Yes sir, thank you.
ಸರಿಯಪ್ಪ. Charge ticket ದರ ಜಾಸ್ತಿ ಮಾಡಿಲ್ಲ, ಆದರೆ
ಕೊಡ್ತೀವಿ, ಎಲ್ಲರಿಗೂ ಕೊಡ್ತೀವಿ, ಮಿಸ್ ಆದ್ರೂ ಕೊಡ್ತೀವಿ.
ಸರ್ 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 ಒಂದೇ ನಿಮಿಷ ಸರ್. ಸರ್ ಪ್ಲೀಸ್ ಸರ್ ಒಂದೇ ನಿಮಿಷ.
ಸರ್ ಈ ಕಡೆ ಬನ್ನಿ. ಕಾಂಪ್ಲಿಮೆಂಟ್ರಿ ಎಲ್ಲ.
ಅಣ್ಣ ನಮಸ್ಕಾರ.
ಒಳಗಡೆ ವಾಟರ್ ಬಾಟಲ್
KM Nagaraj ಅವರ ಸಂಬಂಧ.
ಸರ್
10 ಗಂಟೆಯಿಂದ ಒಂದು ಗಾಡಿ ಇಲ್ಲ ಸರ್.
ಸರ್ ಮಿನಿಸ್ಟರ್ ಬರ್ತಾ ಇದ್ದಾರೆ.
ಆಯ್ತು ಸರ್, ಬರ್ಲಿ ಮಿನಿಸ್ಟರ್ ಬರ್ಲಿ, ಸಂತೋಷ ನಮಗೆ.
ಈ ಫ್ಲೈ ಬಸ್ಸು 2013ರಲ್ಲಿ ಪ್ರಾರಂಭ ಆಯಿತು. ಆಗ ನಾನು ಇದೇ ಇಲಾಖೆ ಮಂತ್ರಿ ಆಗಿದ್ದೆ. ಆಗ ಬೆಂಗಳೂರು ಟು ಮೈಸೂರು ಇತ್ತು. ಅಂದರೆ ಏರ್ಪೋರ್ಟಿಂದ ನೇರವಾಗಿ ಮೈಸೂರಿಗೆ ಹೋಗುವಂಥ ವ್ಯವಸ್ಥೆ. ಅದೇ ರೀತಿ ಆಮೇಲೆ ಮಡಿಕೇರಿಗೂ ಎಕ್ಸ್ಟೆನ್ಷನ್ ಮಾಡಿದ್ವಿ. ಅದೇ ರೀತಿ ಕುಂದಾಪುರಕ್ಕೂ ಕೂಡ ಎಕ್ಸ್ಟೆನ್ಷನ್ ಮಾಡಿದ್ವಿ. ಈಗ ದಾವಣಗೆರೆ ಸರ್ವೆ ಮಾಡಿದ್ದಾರೆ. ಸ್ವಲ್ಪ ದಾವಣಗೆರೆಗೆ ಹೆಚ್ಚು ಜನ ಆ ಭಾಗದಿಂದ ಬರ್ತಾರೆ ಅಂತೇಳಿ ಈಗ ದಾವಣಗೆರೆಗೂ ಕೂಡ ಇವತ್ತಿಂದ ಪ್ರಾರಂಭ ಮಾಡಿದ್ದೀವಿ. ಮತ್ತು ದಾವಣಗೆರೆಯಿಂದ ಕೂಡ ಒಂದು ಬಸ್ ಬರುತ್ತೆ. ಅಂದರೆ ಪ್ರತಿದಿನ ಒಂದು ಹೋಗುತ್ತೆ, ಒಂದು ಬಸ್ಸು ಬರುತ್ತೆ. ಮತ್ತು ಈ ದಾವಣಗೆರೆ ಹೋಗೋರು ಕೇವಲ 5 ಗಂಟೆಲಿ ಹೋಗ್ಬಿಡ್ಬೋದು, ಸಿಟಿಗೆ ಹೋಗೋದೇ ಇಲ್ಲ ಈ ಬಸ್ಸಸ್ಸು. ನೇರವಾಗಿ ದೇವನಹಳ್ಳಿ ಹತ್ರ ಹೋಗಿ ರಿಂಗ್ ರೋಡಲ್ಲಿ ಹೋಗಿ ದಾಬಾಸ್ಪೇಟೆ ಸೇರಿಕೊಂಡು ಅಲ್ಲಿಂದ ದಾವಣಗೆರೆಗೆ ಹೋಗ್ಬಿಡ್ತಾರೆ. ಅಲ್ಲಿಂದ ಬರೋರು ಅಷ್ಟೇ, ದಾವಣಗೆರೆಯಿಂದ ನೇರವಾಗಿ ಇಲ್ಲೇ ಬರ್ತಾರೆ. 5 ಅವರ್ಸಲ್ಲಿ ರೀಚ್ ಆಗ್ಬೋದು. ಅಂದರೆ ಒಂದು 2-3 ಗಂಟೆ ಸಮಯ ಉಳಿಯುತ್ತೆ. ಮತ್ತು ಕಾಂಪ್ಲಿಮೆಂಟ್ರಿ ಈ ನಾವು ಫ್ಲೈಟ್ಸಲ್ಲೆಲ್ಲ ನಾವು ಇಷ್ಟು ಇವತ್ತು ನಾವೇನು ಬಿಸ್ಕೆಟ್ಸು, ಜ್ಯೂಸು ಅದೆಲ್ಲ ಕೂಡ ಕೊಡ್ತಾ ಇದ್ದೀವಲ್ಲ, ಅದು ಫ್ಲೈಟಲ್ಲಿ ನಾವು ತೊಗೊಂಡ್ರೆ 400-500 ರೂಪಾಯಿ ಆಗುತ್ತೆ.
ಕಿಟ್ಟು
ಇದು ಬರೀ ಕಾಂಪ್ಲಿಮೆಂಟ್ರಿ ಅಷ್ಟೇ ಅದು. ಅದಕ್ಕೇನು rates as it is Mysuru, Kundapura ಮತ್ತು ದಾವಣಗೆರೆ ಮತ್ತು ಮಡಿಕೇರಿ ಎಷ್ಟಿರುತ್ತೋ ಅಷ್ಟೇ ಇರುತ್ತೆ. ಇದೆಲ್ಲ ಕೂಡ ಕಾಂಪ್ಲಿಮೆಂಟ್ರಿ ಕೊಟ್ಟಿದ್ದಾರೆ. ನೀರು ಮೊದಲು ಹಿಂದೆ ಕೊಡ್ತಾಯಿದ್ರು ನೀರು, ಅದೇನೋ ಮತ್ತೆ ನಾನಾ ಕಾರಣದಿಂದ ನಿಲ್ಲಿಸ್ಬಿಟ್ಟಿದ್ರು. ನೀರು ಕೂಡ ಕೊಡ್ತಾಯಿದ್ದಾರೆ ಅಷ್ಟೆ.
ಸರ್, ಈಗ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಇದುವರೆಗೂ ಆಗಲಿಲ್ಲ.
ಮುಖ್ಯಮಂತ್ರಿಗಳು ನೆನ್ನೆ ಕೂಡ ಮಾತಾಡಿದ್ದೀನಿ, ಮೀಟಿಂಗ್ ಕರೀತೀನಿ ಅಂತ ಹೇಳಿದ್ದಾರೆ.
ಅಲ್ಲ, ಈಗ ವೈಫೈ ಸೇವೆಗಳನ್ನು ಕೊಡ್ತಾ ಇದ್ರೆ, ಆದರೆ ನೌಕರರಿಗೆ ಎಲ್ಲ ಒಂದ್ ಕಡೆ ಪಾಪ 10 ವರ್ಷ.
ಆ ಒಂದು ಬಿಟ್ಟು ಉಳಿದಿದ್ದು ನೌಕರರಿಗೆ ಸಂಬಂಧಪಟ್ಟಾಗೆ ಯಾವ ಸಮಸ್ಯೆಗಳು, ಎಲ್ಲ ಸಮಸ್ಯೆಗಳು ಪರಿಹಾರ ಇದೆ. ಒಂದೇ ಒಂದು ಬಾಕಿ ಇದೆ, ಅದು ಮುಖ್ಯಮಂತ್ರಿಗಳ ಹತ್ರ ನಿನ್ನೆ ಕೂಡ ಹೋಗಿದ್ದೆ ನಾನು. ಮುಖ್ಯಮಂತ್ರಿಗಳ ಹತ್ರ ನಾನು ನಮ್ಮ MD ಅವರು ಹೋಗಿದ್ವಿ, ಜ್ಞಾಪಿಸ್ಬಿಟ್ಟು ಬಂದಿದ್ದೀನಿ. ಒಂದು 15 ದಿವಸದಲ್ಲಿ ಕರೆಯೋಣ ಅಂತ ಹೇಳಿದ್ದಾರೆ.
ಸರ್, ಹಾಸನ ಚಿಕ್ಕಮಗಳೂರಿಗೆ.
ಸಮಸ್ಯೆ.